1939ರಿಂದ 1945ರವರೆಗೆ ಸೆಕೆಂಡ್ ವರ್ಲ್ಡ್ ವಾರ್, ಅದು ಸಾಮಾನ್ಯ ಯುದ್ಧ ಅಲ್ಲ ಅದು. ನಿಮ್ಗೆ ಒಂದ್ಸರಿ ನಾನು ಒಂದಿಷ್ಟು ವರ್ಲ್ಡ್ ಹಿಸ್ಟ್ರಿ ಹೇಳ್ಕೊಡ್ತೀನಿ. ಜಾಗತಿಕ ಇತಿಹಾಸ ಬಹಳ ಅದ್ಭುತವಾಗಿರುವಂತ ಇತಿಹಾಸ ಅದು. 1939 ಸೆಪ್ಟೆಂಬರ್ 1ನೇ ತಾರೀಕು Hitler ಪೋಲೆಂಡದ ಮೇಲೆ ದಾಳಿ ಮಾಡ್ತಾನೆ. Hitler ಪೋಲೆಂಡದ ಮೇಲೆ ದಾಳಿ ಮಾಡುವುದರ ಮೂಲಕ ಫಸ್ಟ್ ಎರಡನೇ ಜಾಗತಿಕ ಮಹಾಯುದ್ಧ ಆರಂಭ ಆಯಿತು. ಪೋಲೆಂಡದ ಒಂದು ಚಿಕ್ಕ ದೇಶ ಪೋಲೆಂಡ್ ಹೇಳ್ತಾ Hitler ಗೆ, ಒಂದು ವೇಳೆ ನೀನ ಏನಾದ್ರೂ ದಾಳಿ ಮಾಡಿದ್ರೆ ನಾ ಇಂಗ್ಲೆಂಡ್ ಹೇಳ್ತೀನಿ ಅಂತ. ಅವಾಗ Hitler ಅಂತ ಹೋಗಿ ಹೇಳೋಗು, ಏನ್ ಹುಡುಗಾಟಿಗೆ ಏನಂತ. ಅವಾಗ ಪೋಲೆಂಡ್ ದೇಶ ಹೋಗಿ ಇಂಗ್ಲೆಂಡ್ ದೇಶಕ್ಕೆ ಹೇಳ್ತದ, ಅಣ್ಣ ನನಗೆ ಜರ್ಮನಿ ದೇಶ ದಾಳಿ ಮಾಡಿ ಅದ ಹೊಳ್ಳೆಕತ್ತದಂತ. ಇಂಗ್ಲೆಂಡ್ ಹುಡ್ಕೊತ ಬಂದು ಹೇಳ್ತದೆ, ಒಂದ್ ವೇಳೆ ನೀ ಏನಾದ್ರೂ ಪೋಲೆಂಡದ ಮೇಲೆ ದಾಳಿ ಮಾಡಿದ್ರೆ ನಾನು ಯುದ್ಧ ಭೂಮಿಗೆ ಎಂಟ್ರಿ ಕೊಡ್ಬೇಕಾಗ್ತದಂತ ಇಂಗ್ಲೆಂಡ್ ಹೇಳ್ತದ. Hitler ಅಂತಾನೆ, ನನಗೆ ಪೋಲೆಂಡ್ ಮುಖ್ಯ ಅಲ್ಲ, ನೀ ಮುಖ್ಯ, ಬಾ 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 ಅಂತ ಸ್ಟಾರ್ಟ್ ಮಾಡ್ತಾನೆ. ಹಾಗಾದ್ರೆ ಸೆಪ್ಟೆಂಬರ್ 1ರಂದು ಇಂಗ್ಲೆಂಡ್ ಎಂಟ್ರಿ ಕೊಟ್ರೆ ಸೆಪ್ಟೆಂಬರ್ 2 ಮತ್ತು 3ರಂದು ಫ್ರಾನ್ಸ್ ದೇಶ ಬರ್ತದೆ. ಫ್ರಾನ್ಸ್ ದೇಶ, ಇಂಗ್ಲೆಂಡ್ ದೇಶ, ಅಮೆರಿಕ ದೇಶ, ರಷ್ಯಾ ದೇಶ ಇವು ಒಂದ್ ಕಡೆ, ಇನ್ನೊಂದು ಕಡೆ ಜರ್ಮನಿ, ಜಪಾನ, ಇಟಲಿ. ಕ್ವಶನ್ ಆಗಿದೆ. ಇವುಗಳನ್ನ ಆಕ್ಸಿಸ್ ಪಡೆ ಅಂತ ಕರೀತಾರೆ. 2017ರ KS question ಇದು. ಇವುಗಳನ್ನ ಶತ್ರು ರಾಷ್ಟ್ರಗಳು, ಅವೆಲ್ಲ ಮಿತ್ರ ರಾಷ್ಟ್ರಗಳು. ಜರ್ಮನಿ ದೇಶದ Hitler, ಜಪಾನಿನ ಹಿರೋಹಿಟೋ, ಇಟಲಿಯ ಮುಸ್ಲೋನಿ, ಈ ಮೂರು ಜನ ಜಗತ್ತಿನ ಶ್ರೇಷ್ಠ ಸರ್ವಾಧಿಕಾರಿಗಳು ಅಂತ ಕರಿತೀವಿ. ಡಿಕ್ಟೇಟರ್ಶಿಪ್, ಪ್ರಪಂಚದ ಅತ್ಯಂತ ಶ್ರೇಷ್ಠ ಸರ್ವಾಧಿಕಾರಿಗಳು. ಅವ್ರು ಯಾರ ಮಾತು ಕೇಳೋರಲ್ಲ. Hitler ಯಾರು? ಒಬ್ಬ ಸಾಮಾನ್ಯ ಸೈನಿಕ ಆತ. ಪ್ರಥಮ ಜಾಗತಿಕ ಮಹಾಯುದ್ಧ 1914ರಿಂದ 1918ರವರೆಗೆ ಫಸ್ಟ್ ವರ್ಲ್ಡ್ ವಾರ್ ನಡೀತು. ಪ್ರಥಮ ಜಾಗತಿಕ ಮಹಾಯುದ್ಧದಲ್ಲಿ ಜರ್ಮನಿ ದೇಶದ ಅಧ್ಯಕ್ಷ ಎರಡನೇ ವಿಲಿಯಂ ಕೈಸರ್ ಇದ್ದ. ಪ್ರಥಮ ಜಾಗತಿಕ ಮಹಾಯುದ್ಧದಲ್ಲಿ ಜರ್ಮನಿ ದೇಶ ಸೋಲ್ತದ. ಇಟಲಿ ದೇಶ ಒದ್ದವರು ಫುಟ್ಬಾಲ್ ಆಗಿತ್ತಂತ, ಯಾರು ಒತ್ತರ ಕಡೆ ಹೋತತ್. Italy, Germany, Turkey, Austria, Russia ದೇಶಗಳು ಸೋಲ್ತವೆ. ಇಂಗ್ಲೆಂಡ್ ಗೆಲ್ತದ, ಅಮೇರಿಕ ಗೆಲ್ತದ, ಫ್ರಾನ್ಸ್ ಗೆಲ್ತದ. ಯಾವುದೇ ಒಂದು ಯುದ್ಧ ಆದ ಮೇಲೆ ಆ ಯುದ್ಧದ ಒಪ್ಪಂದ ಹೆಂಗಾಗಿರ್ಬೇಕು ಅಂದ್ರೆ ಸಮಾಧಾನದಿಂದ ಒಪ್ಪಂದ ಆಗಿರ್ಬೇಕು. ಇಲ್ಲಿ ಒಪ್ಪಂದ ಇತ್ತು. ಯಾವ ಒಪ್ಪಂದ? ವರ್ಸಲ್ಸ್ ಒಪ್ಪಂದ ಅಂತ ಕರಿತೀವಿ. ಈ ವರ್ಸಲ್ಸ್ ಒಪ್ಪಂದ ಹೆಂಗಿತ್ತು ಅಂದ್ರೆ ಅತ್ಯಂತ ದ್ವೇಷದಿಂದ ಕೂಡಿದ ಒಪ್ಪಂದ ಇದು. 1919ರ ವರ್ಸಲ್ಸ್ ಎಲ್ಲಿದೆ ಇದು? ಜರ್ಮನಿ ದೇಶದಲ್ಲಿದೆ ಇದು. ಸಾರಿ, ಫ್ರಾನ್ಸ್ ದೇಶ. ಫ್ರಾನ್ಸ್ ದೇಶದ ಒಂದು ಅರಮನೆ ಇದು. ವರ್ಸಲ್ಸ್ ಅನ್ನುವ ಒಂದು ಫ್ರಾನ್ಸ್ ದೇಶದ ಅರಮನೆ. ಆ ಫ್ರಾನ್ಸ್ ದೇಶದ ವರ್ಸಲ್ಸ್ ಅನ್ನುವಂಥ ಸ್ಥಳದಲ್ಲಿ ಅಮೆರಿಕ ದೇಶದ ಅಧ್ಯಕ್ಷ, ಸಾರ್ವಜನಿಕ ಆಡಳಿತದ ಪಿತಾಮಹ ಎನಿಸಿಕೊಂಡಂತ ವುಡ್ರೋ ವಿಲ್ಸನ್ ಇದರ ಅಧ್ಯಕ್ಷ ಸ್ಥಾನವನ್ನು ಅಲಂಕಾರ ಮಾಡಿರ್ತಾನೆ. ಅಮೆರಿಕದ ಅಧ್ಯಕ್ಷ ವುಡ್ರೋ ವಿಲ್ಸನ್ ವರ್ಸಲ್ಸ್ ಒಪ್ಪಂದದ ಅಧ್ಯಕ್ಷನಾಗಿ ಎಲ್ಲಾ ದೇಶಗಳನ್ನು ಸಮಾಧಾನ ಮಾಡಬೇಕಾಗಿತ್ತು, ಮಾಡಲಿಲ್ಲ ಅವನು.
ಪ್ರಥಮ ಜಾಗತಿಕ ಮಹಾಯುದ್ಧಕ್ಕೆ ಏನೆಲ್ಲ ನಷ್ಟವಾಗಿದೆಯೋ ಅದು ಜರ್ಮನಿ ದೇಶ ಕಟ್ಟಬೇಕು. ಅವಾಗ ಜರ್ಮನಿ ದೇಶದ ಅವ ಎರಡನೇ ವಿಲಿಯಂ ಕೈಸರ್ ಓಡಿ ಹೋಗ್ಬಿಟ್ಟಿದ್ದ, ಅವ್ನು ಇರ್ಲಿಲ್ಲ ಅವನು. ಅವಾಗ ಜರ್ಮನಿ ದೇಶದ ಜನರು ಎದ್ ನಿಂತಂತಾರೆ, ಅಣ್ಣ ನಾವು ಅಟ್ಟೆ ತಪ್ಪು ಮಾಡಿವೇನ್ರಿ? ನೀವು ತಪ್ಪು ಮಾಡೇ ಇಲ್ಲ ಏನು? ನೀವು ಯುದ್ಧ ಮಾಡೇ ಇಲ್ಲ ಏನು? ನಮ್ಮ ಮ್ಯಾಗ ದಾಳಿ ಮಾಡೇ ಇಲ್ಲ ಏನು? ಬರೇ ನಾವೇ ತಪ್ಪು ಮಾಡಿವ್ಯಾ? ನಾವು ಯುದ್ಧ ನಾವು ನಮ್ ಒಟ್ಟು ನಾವೇ ಕಟ್ಟಬೇಕಂದ್ರೆ ಹೆಂಗಂದಾಗ ಇಂಗ್ಲೆಂಡದ ಅಧ್ಯಕ್ಷ ಎದ್ ನಿಂತ ಹೇಳ್ತಾನೆ, ಏಯ್ ಸುಮ್ಕೊಂಡ್ರು, ನನ್ನ ಕೈಯಲ್ಲಿರುವಂತ ಪೆನ್ನಿನ ಮಸಿ ಮುಗಿದು ಹೋಗುವವರೆಗೆ ನಿನ್ನ ಮೇಲೆ ಯುದ್ಧ ಪರಿಹಾರ ಹಾಕ್ತೀನಿ, ನೀ ಕಟ್ಟಬೇಕು. ಹ್ಞೂನ್ರಿ ಅಂದ್ರು. ಹಾಗಾದ್ರೆ ಗೆದ್ದ ದೇಶಗಳು ಸೋತ ದೇಶಗಳ ಮೇಲೆ ತೀರಿಸಿಕೊಂಡ ಒಪ್ಪಂದ ಇದು, ಸೇಡದ ಒಪ್ಪಂದ ಇದು, ದ್ವೇಷದ ಒಪ್ಪಂದ, ವಿಷದ ಒಪ್ಪಂದ. ಲಕ್ಷಾಂತರ ಸೈನ್ಯವನ್ನು ವಿಸರ್ಜನೆ ಮಾಡಿದರು ಜರ್ಮನಿ ದೇಶದ ಸೈನ್ಯ. ಆ ಜರ್ಮನ್ ದೇಶದ ಸೈನ್ಯದಲ್ಲಿ ಒಬ್ಬ ಯಾರಂದ್ರೆ Hitler. ಒಬ್ಬ ಮಾಜಿ ಸೈನಿಕ ಆತ. ಯುದ್ಧ ಮಾಡೋದ್ ಬಿಟ್ರೆ ಅವ್ನಿಗೇನು ಗೊತ್ತಿಲ್ಲ. ತಂದೆ ತಾಯಿಯನ್ನು ಕಳ್ಕೊತಾನೆ, ಸಂಬಂಧಿಕರನ್ನು ಕಳ್ಕೊತಾನೆ, ತುತ್ತು ಆಹಾರಕ್ಕಾಗಿ ಅಲದಾಡ್ತಾನೆ, ತಾನೂ ಸಾಯ್ಬೇಕು ಅನ್ನುವಂಥ ಸಂದಿಗ್ಧ ಪರಿಸ್ಥಿತಿ ಎಲ್ಲ ವಿಚಾರ ಮಾಡ್ತಾನೆ. ನಾ ಯಾಕೆ ಸಾಯ್ಬೇಕು, ನಾ ನನ್ನ ಜೀವನದಾಗ ಏನಾದ್ರೂ ಸಾಧನೆ ಮಾಡಬೇಕು ಅಂತ ಹೇಳಿ Hitler ಒಂದು ಸಂಘಟನೆಯನ್ನು ಪ್ರಾರಂಭ ಮಾಡ್ತಾನೆ, ಪಕ್ಷವನ್ನು ಕಟ್ತಾನೆ, ನಾಜಿ ಪಕ್ಷ. ಮೇನ್ ಕ್ಯಾಂಪ್ ಅನ್ನುವಂಥ ಒಂದು ಗ್ರಂಥವನ್ನು ಬರದ, ಕಳೆದುಕೊಂಡ ಪ್ರದೇಶಗಳನ್ನು ವಾಪಸ್ ಪಡ್ಲಕ್ಕೆ ಶುರು ಮಾಡಿದ, ಜರ್ಮನಿಯ ಸರ್ವಾಧಿಕಾರಿಯಾದ. ಅವನ ಭಾಷಣ ಹೆಂಗಿತ್ತು ಅಂದ್ರೆ, ಮಾತುಗಳು ಕೇಳ್ತಾ ಇದ್ರೆ ರೋಮ್ಗಳು ಎದ್ ನಿಂದ್ರದಲ್ಲ, ಯುದ್ಧನೇ ಮಾಡಿಬಿಡ್ಬೇಕು. 80 ವರ್ಷದ ಮುದುಕ ಮುಂದೆ ಕೂತು ಭಾಷಣ ಕೇಳಿದ್ರೆ ಯಾವ ಡೇಟ್ ಹೊಡೆದ್ರೆ 4 ಮಂದಿ ಇಕ್ಕರಿಸಿ ಸತ್ತು ಹೋಗ್ಬೇಕು ಅಂತ ಅವನ ಸ್ಪೀಚ್ ಹಂಗಿತ್ತು. ಅಷ್ಟು ಕಡ್ಡಾಯ ಮಿಲಿಟರಿ ಸೇವೆಯನ್ನು ಜಾರಿಗೆ ತಂದ. ಜರ್ಮನಿ ಈ ನಾರ್ಡಿಕ್ ಜನಾಂಗ ನಾವೇ ಶ್ರೇಷ್ಠ ಅಂತ ಕರೆ ಕೊಟ್ಟ. ಜರ್ಮನಿ ಅಂತ ರಕ್ತ ಈ ಜಗತ್ತಿನಲ್ಲಿ ಎಲ್ಲಿ ಹರಿಯಂಗಿಲ್ಲ ಅಂತ ಕರೆ ಕೊಟ್ರ. ಜರ್ಮನಿ ಹುಟ್ಟಿದ್ದ ಜಗತ್ತಾಳುವ ಸಲುವಾಗಿ ಅಂತ ಕರೆ ಕೊಟ್ಟ. ಜರ್ಮನಿಯ ಜನಾಂಗ ಯುದ್ಧದಲ್ಲಿ ಸಾಹಸಿಗರು ಇವರು, ಒಬ್ಬ ವ್ಯಕ್ತಿ 20-30 ಜನರು ಹೊಡಿತಾನ ಅಂತ ಭಾಷಣ ಮಾಡಕ್ ಶುರು ಮಾಡಿದ. ಅಟ್ಟೊತ್ತಿಗೆ ಇಡೀ ಜರ್ಮನಿ ದೇಶವನ್ನ ಕವರ್ ಮಾಡಿದ, ಗೆದ್ದ ಪ್ರದೇಶಗಳನ್ನು ವಾಪಸ್, ಸೋತ ಪ್ರದೇಶಗಳನ್ನು ವಾಪಸ್ ಪಡ್ಕೊಂಡ. ಲಾಸ್ಟ್ ಫೈನಲ್ ಆಗಿ ಪೋಲೆಂಡದಲ್ಲಿರುವಂತ ಒಂದು ಪ್ರದೇಶವನ್ನು ಪಡ್ಕೋಬೇಕು ಅಂತ ಹೇಳಿ ಪೋಲೆಂಡದ ಮೇಲೆ ದಾಳಿ ಮಾಡಿದಾಗ ಆಕ್ಚುಲಿ ಒಂದು ರಾಷ್ಟ್ರ ಸಂಘ ಅಂತ ಸ್ಥಾಪನೆ ಆಗಿತ್ತು. 1920ರಲ್ಲಿ ಲೀಗ್ ಆಫ್ ನೇಷನ್ ಅಂತ ಕರೀತಾರೆ. ಇವತ್ತು ಏನು ವಿಶ್ವಸಂಸ್ಥೆ ಅಂತ ಕರಿತೀವಲ್ಲ, ವಿಶ್ವಸಂಸ್ಥೆಯ ಮುಖ್ಯ ಉದ್ದೇಶ ಯುದ್ಧ ತಡೆಗಟ್ಟುವುದು. ಅದಕ್ಕಿಂತ ಮುಂಚೆ ಒಂದು ರಾಷ್ಟ್ರ ಸಂಘ ಅಂತಿತ್ತು. ರಾಷ್ಟ್ರ ಸಂಘದ ವಿಶೇಷ ಏನಂದ್ರೆ ನಾಗರಹಾವ, ಆದ್ರೆ ಬಾಯಾಗ ಹಲ್ಲಿರ್ಲಿಲ್ಲ ಅಂತ. ಹಲ್ಲಿಲ್ಲದ ನಾಗರಾವ್, ನಾಗರಾವಕ್ ಹಲ್ಲಿತ್ತಂದ್ರ ಯಪ್ಪ ಅಂತಾರ, ಮತ್ತ ನಾಗರಾವಕ್ ಹಲ್ಲಿಲ್ಲ ಅಂದ್ರ ಅದ್ರ ಜೊತೆ ಆಟ ಆಡಕ್ ಶುರು ಮಾಡ್ತ. ಓ ನನ್ನ ಪ್ರೀತಿ ನಾಗರಾವೇ ಬಾ ಕುಂದ್ರು, ಯಾರು ರಾಷ್ಟ್ರ ಸಂಘವನ್ನು ಕಟ್ಟಿದ್ರೋ ಅವರೇ ಅದರ ಮಾತನ್ನು ಕೇಳಿಲ್ಲ. ರಾಷ್ಟ್ರ ಸಂಘದ ವೈಫಲ್ಯದಿಂದ ಮುಂದೆ 1939 ಸೆಪ್ಟೆಂಬರ್ 1ರಂದು Hitler ಪೋಲೆಂಡದ ಮೇಲೆ ದಾಳಿ ಮಾಡುವುದರ ಮೂಲಕ ಎರಡನೇ ಜಾಗತಿಕ ಮಹಾಯುದ್ಧ ಆರಂಭ ಮಾಡ್ತಾನೆ. ಇಡೀ ವರ್ಲ್ಡ್ದಾಗ ನಡೆದದ್ದು ಎರಡೇ ಯುದ್ಧಗಳು. ಇವು ತಾಳಿಕೋಟಿ ರಕ್ಕಸಿಗೆ ತಂಗಡಿಗೆ ಯುದ್ಧ ಅಲ್ಲ ಇದು. ಖಾರ ಉಗ್ಗಿದ್ನೆ, ಉಳ್ಳಾಗಡ್ಡಿ ಉಗ್ಗಿದ್ನೆ, ಸಣ್ಣ ಸಣ್ಣ ಖಡ್ಗ ತೋಣ್ಣೆ. ನಮ್ಮ ಯುದ್ಧಗಳು ಹೆಂಗಿರ್ತಾವಂದ್ರೆ ಇವತ್ತು ಆ ತೋಪಗಳಿಗೆ ಮದ್ದು ಹಚ್ಚಿದ್ರೆ ಮರದನ್ನ ಸಿಡಿತಾವ, ಹಂಗಿರ್ಲಿಲ್ಲ ಅವು. ಅತ್ಯಾಧುನಿಕ ಯುದ್ಧ ವಿಮಾನಗಳನ್ನು ಬಳಸಿಕೊಂಡು ಎರಡನೇ ಜಾಗತಿಕ ಮಹಾಯುದ್ಧದಲ್ಲಿ ಸತ್ತವರ ಸಂಖ್ಯೆ ಸರಿಸುಮಾರು 5 ಕೋಟಿ ಜನ ಅಂತ. 1945 ಆಗಸ್ಟ್ 6 ಮತ್ತು 9ರಂದು ಜಪಾನ್ ದೇಶದ ಹಿರೋಶಿಮಾ ನಾಗಾಸಾಕಿಯ ಮೇಲೆ ಅಣುಬಾಂಬನ್ನು ಹಾಕ್ತದ ಅಮೆರಿಕ ದೇಶ. ಅವತ್ತು ಹಾಕಿದ ಅಣುಬಾಂಬದ ಎಫೆಕ್ಟ್ ಎಷ್ಟು ಅಂದ್ರೆ ಇವತ್ತಿಗೂ ಆ ಪ್ರದೇಶದಲ್ಲಿ ಬೆಳೆ ಬೆಳೆಯಂಗಿಲ್ಲ, ಭೂಮಿ ತನ್ನ ಫಲವತ್ತತೆಯನ್ನು ನಾಶ ಮಾಡಿಕೊಂಡಿದೆ. ಅಲ್ಲಿ ಹುಟ್ಟುವಂತ ಮಕ್ಕಳು ಇವತ್ತಿಗೂ ಅಂಗವೈಕಲ್ಯ ಮಕ್ಕಳು ಹುಟ್ಟುತ್ತಾರೆ. ಅಷ್ಟರ ಮಟ್ಟಿಗೆ ವಿಷಪೂರಿತವಾಗಿರುವಂತ ಪ್ರದೇಶ ಆಗಿ ಕನ್ವರ್ಟ್ ಆಯಿತು ಜಪಾನ್ ದೇಶ. ಅಂತ ಯುದ್ಧ ಅದು. ಎಸ್, ಇವೆಲ್ಲ ಮುಗಿಲಿ. ಮುಗಿದ ಮೇಲೆ ನಾನು ಪುನರುಜ್ಜೀವನ, ಭೌಗೋಳಿಕ ಅನ್ವೇಷಣೆ, ಮತ ಸುಧಾರಣೆ, ಅಮೇರಿಕ ಕ್ರಾಂತಿ, ಫ್ರಾನ್ಸ್ ಕ್ರಾಂತಿ, ಇಟಲಿ ಜರ್ಮನಿ ಏಕೀಕರಣಗಳು, ರಷ್ಯಾ ಕ್ರಾಂತಿ, ಪ್ರಥಮ ಜಾಗತಿಕ ಮಹಾಯುದ್ಧ, ಎರಡನೇ ಜಾಗತಿಕ ಮಹಾಯುದ್ಧ, ನೆಪೋಲಿಯನ್ ಬೋನಾಪಾರ್ಟ, ವಿಯೆನ್ನಾ ಕಾಂಗ್ರೆಸ್ ಅಧಿವೇಶನ 1815, ವಿಯೆನ್ನಾ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷ ಮೆಟ್ರಿನಿಕ್ ಆಗಿರ್ತಾನೆ. ನೆಪೋಲಿಯನ್ ಬೋನಾಪಾರ್ಟನ್ನು ಬಂಧಿಸಿದ ನಂತರ ಇಡೀ ಯುರೋಪ ಖಂಡ ಮೀಟಿಂಗ್ ಮಾಡ್ತದ. ಆ ಮೀಟಿಂಗ್ ಅಧ್ಯಕ್ಷ ಯಾರಂದ್ರೆ ಮೆಟ್ರಿನಿಕ್ ಅನ್ನುವಂಥ ವ್ಯಕ್ತಿ. ಎಸ್, ರೋಮ್ ನಾಗರಿಕತೆ ಎಷ್ಟು ಅದ್ಭುತವಾಗಿರುವಂತ ನಾಗರಿಕತೆ. ಫಸ್ಟ್ ರೋಮ್ ನಾಗರಿಕತೆ ಅಂದ್ರೆ ಪ್ರಾರಂಭ ಮಾಡೋಣ. ಓಕೆ.